ಅಪರಾಧ ತಡೆಗೆ ಖಾಕಿ ಪಡೆ ಸಜ್ಜು. ಜಿಲ್ಲೆಯಲ್ಲಿ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲೇ ಪೊಲೀಸರು ರೌಡಿ ಶೀಟರ್ ಹಾಗೂ ಪುಡಿರೌಡಿಗಳ ಆಟಾಟೋಪಕ್ಕೆ ಬ್ರೇಕ್ ಹಾಕಲು ಮುಂದಾಗಿದ್ದಾರೆ. ಸಾರ್ವಜನಿಕರ ನೆಮ್ಮದಿಗೆ ಭಂಗ ತರುವ ದುಷ್ಕರ್ಮಿಗಳ ಮೇಲೆ ಕಣ್ಣಿಡಲು ಸಂಜೆ ವೇಳೆ ಗಸ್ತು ಪಡೆ ಹೆಚ್ಚಿಸಲಾಗಿದ್ದು, ಗುಂಪು ಸೇರುವಿಕೆ ಹಾಗೂ ರೌಡಿಗಳ ಓಡಾಟದ ಮೇಲೆ ಪೊಲೀಸ್ ಪಡೆ ಹದ್ದಿನ ಕಣ್ಣು. ನಡುರಸ್ತೆಯಲ್ಲೇ ಹಾಡಹಗಲೇ ಲಾಂಗ್ ಮಚ್ಚುಗಳನ್ನು ಬಳಸಿ ನಡೆಸುತ್ತಿರುವ ಹತ್ಯಾ ಪ್ರಕರಣಗಳು ಜನತೆಯಲ್ಲಿ ಭೀತಿ ಹುಟ್ಟಿಸಿವೆ. ಇತ್ತೀಚೆಗೆ ಹೇಮಾವತಿ ನಗರದಲ್ಲಿ ರೌಡಿ ಶೀಟರ್ ಚೈಲ್ಡ್ ರವಿಯನ್ನು ಗುಂಪೊಂದು ಮಾರಕಾಸ್ತ್ರಗಳಿಂದ ಕೊಂದಿತ್ತು. ಕೌಶಿಕ ರಸ್ತೆಯಲ್ಲಿ ಸತೀಶ್ ಮೇಲೆ ಗುಂಪು ದಾಳಿ ಮಾಡಿ ಹತ್ಯೆ ಮಾಡಿತ್ತು. ಇಂಥ ಸರಣಿ ಹತ್ಯಾ ಪ್ರಕರಣಗಳು ದಾಖಲಾದ ಹಿನ್ನೆಲೆಯಲ್ಲಿ ಪೊಲೀಸರ ಕಾರ್ಯವೈಖರಿಯ ಮೇಲೆ ಅನುಮಾನ ಮೂಡಿತ್ತು. ಇದೀಗ ಎಚ್ಚೆತ್ತುಕೊಂಡ ಪೊಲೀಸರು ಸತೀಶ್ ಹತ್ಯಾ ಪ್ರಕರಣದ ಆರೋಪಿ ರೌಡಿ ಶೀಟರ್ ರಾಜು ಕಾಲಿಗೆ ಗುಂಡಿಟ್ಟು ಆತನನ್ನು ಬಂಧಿಸುವ ಮೂಲಕ ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿದೆ. ರೌಡಿ ಶೀಟರ್ಗಳ ಸಂಖ್ಯೆ ಎಷ್ಟು? ಹಾಸನ 429, ಚನ್ನರಾಯಪಟ್ಟಣ 227, ಅರಸೀಕೆರೆ 434, ಹೊಳೆನರಸೀಪುರ 124, ಸಕಲೇಶಪುರ 221, ಒಟ್ಟು 1435. ಜಿಲ್ಲಾದ್ಯಂತ ಅಪರಾಧ ಕೃತ್ಯ ನಿಯಂತ್ರಣಕ್ಕೆ ಸಂಜೆ ಹಾಗೂ ರಾತ್ರಿ ಗಸ್ತು ಹೆಚ್ಚಿಸಲಾಗಿದ್ದು, 1435 ರೌಡಿ ಶೀಟರ್ ಮೇಲೂ ಕಣ್ಣಿಡಲಾಗಿದೆ. ಇನ್ನೂ ಕೆಲವರನ್ನು ರೌಡಿ ಪಟ್ಟಿಗೆ ಸೇರಿಸುವ ಪ್ರಕ್ರಿಯೆ ನಡೆದಿದೆ. ರೌಡಿಗಳನ್ನು ಮಟ್ಟ ಹಾಕಲು ಎಲ್ಲ ಕ್ರಮ ಕೈಗೊಂಡಿದ್ದೇವೆ ಎಂದು ಹಾಸನದ ಎಸ್ಪಿ ಮೊಹಮ್ಮದ್ ಸುಜೀತಾ ತಿಳಿಸಿದ್ದಾರೆ.